ಹೆಸರು ಹಾಸನದ ವಿಚಾರಕ್ಕೆ ಬರೋಣ. ಹಾಸನ ನಿಮಗೆಲ್ಲ ಗೊತ್ತೇ ಇದೆ, ಎಲೆಕ್ಷನ್ ಅಲ್ಲಿ ಏನಾಯ್ತು, ಯಾರು ಸೋತ್ರು, ಯಾರು ಗೆದ್ರು ಅಂತ ಹೇಳಿ. Prajwal revanna ಹಾಸನದ ಸಂಸದರಾಗಿದ್ರು, ಈ ಬಾರಿ ಅವರು ಸೋತು ಹೋಗಿದ್ದಾರೆ. ಶ್ರೇಯಸ್ ಪಟೇಲ್ ಕಾಂಗ್ರೆಸ್ನ ಅಭ್ಯರ್ಥಿ ಗೆದ್ದು ಬೀಗಿದ್ದಾರೆ. ಬಹಳಷ್ಟು ವರ್ಕೌಟ್ ಮಾಡಿದ್ರು ಕಾಂಗ್ರೆಸ್ನವರು ಈ ಬಾರಿ. ಶತಾಯ ಗತಾಯ ಹಾಸನದ ಕ್ಷೇತ್ರವನ್ನ, ಅಂದ್ರೆ ಹಾಸನ ಕ್ಷೇತ್ರವನ್ನ ತಮ್ಮ ವಶಕ್ಕೆ ಪಡೆದುಕೊಳ್ಳಬೇಕು ಅಂತ ಹೇಳಿ ಅದರಂತೆ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ prajwal revanna ಸೋಲಿಗೆ ಕಾರಣಗಳು ಏನೇನು ಗಮನಿಸ್ತಾ ಹೋಗೋಣ. ಈಗ ಹಾಸನದಲ್ಲಿ prajwal revanna ಸೋಲಲು ಬಿಜೆಪಿಯೇ ಕಾರಣ. ಬಹಳ ಇಂಪಾರ್ಟೆಂಟ್ ವಿಚಾರ ಇದು. ಹಾಸನದಲ್ಲಿ prajwal revanna ಸೋಲೋದಕ್ಕೆ ಬಿಜೆಪಿ ಕಾರಣ ಆಗುತ್ತೆ. ಪ್ರೀತಮ್ ಗೌಡ ಸೇರಿ ಬಿಜೆಪಿ ನಾಯಕರು ಒಟ್ಟಾಗಿ ಕೆಲಸ ಮಾಡಲಿಲ್ಲ. ಮೊದಲೇ ಪ್ರೀತಮ್ ಗೌಡರಿಗೆ ದೊಡ್ಡ ಗೌಡರ ಫ್ಯಾಮಿಲಿ ಅಂದ್ರೆ ಆಗ ಬರಲ್ಲ, ಎಸ್ಪೆಷಲಿ ರೇವಣ್ಣ ಫ್ಯಾಮಿಲಿ ಅಂದ್ರೆ ಮೊದಲೇ ಆಗ ಬರಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ ಯಾವ ರೀತಿಯಾದಂತ ವಾಗ್ಯುದ್ಧ ಪರಸ್ಪರ ನಡೀತು ಅಂತ ಹೇಳಿ. ಹಾಗಾಗಿನೇ ಈ ಬಾರಿ ಹಾಸನದ ಮಾಜಿ ಶಾಸಕ ಪ್ರೀತಮ್ ಗೌಡ prajwal revanna ಅವರಿಗೆ ಸಪೋರ್ಟ್ ಮಾಡಲಿಲ್ಲ. prajwal revanna ಅವರ ಬೆಂಬಲಿಗರನ್ನು ಕೂಡ ತಮ್ಮತ್ತ ಸೆಳೆದುಕೊಳ್ಳುವಂತ ಪ್ರಯತ್ನವನ್ನ ಪ್ರೀತಮ್ ಗೌಡ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇದರ ಜೊತೆಗೆ ಕೇವಲ ಬಿಜೆಪಿ ನಾಯಕರೇ ಅಲ್ಲ, ಕಾಂಗ್ರೆಸ್ ಶಾಸಕರಿಂದಲೂ ಕೂಡ ಬೆಂಬಲ ಸಿಗಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕೇವಲ ಬಿಜೆಪಿ ನಾಯಕರೇ ಅಲ್ಲ, ಜೆ ಡಿ ಎಸ್ನ ಅಂದ್ರೆ ಶಾಸಕರು ಕೂಡ ಇವರಿಗೆ ಬೆಂಬಲವನ್ನ ಕೊಡ್ಲಿಲ್ಲ. ಹಾಗಾಗಿನೇ ಇವರು ಸೋತು ಹೋದ್ರು. ಪ್ರಜ್ವಲ್ ವಿರುದ್ಧ ಚನ್ನರಾಯಪಟ್ಟಣ, ಹಾಸನ, ಹೊಳೆನರಸೀಪುರ, ಅರಕಲುಗೂಡಿನಲ್ಲಿ ಒಕ್ಕಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. prajwal revanna ಸಂಸದರಾಗಿ ಐದು ವರ್ಷವನ್ನ ಕಾರ್ಯನಿರ್ವಹಿಸಿದ್ದಾರೆ. ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ ಬಹಳಷ್ಟು ಜನ ಒಕ್ಕಲಿಗರು ಪ್ರಶ್ನೆಯನ್ನ ಮಾಡಿದ್ದಾರೆ. ಚನ್ನರಾಯಪಟ್ಟಣ, ಹಾಸನ, ಹೊಳೆನರಸೀಪುರ, ಅರಕಲುಗೂಡಿನಲ್ಲಿರುವಂತಹ ಒಕ್ಕಲಿಗರು ಬಹುತೇಕ ಸರ್ಕಾರಿ ನೌಕರರು ಪ್ರಜ್ವಲ್ ವಿರುದ್ಧ ಮತ ಚಲಾವಣೆ ಮಾಡಿಲ್ಲ. ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ನಗರ ಪ್ರದೇಶದಲ್ಲಿ ಪ್ರಜ್ವಲ್ಗೆ pen drive ಎಫೆಕ್ಟ್ ಆಗಿತ್ತು. ಎಕ್ಸಾಕ್ಟ್ಲಿ ಹೌದು. ಇಪ್ಪತ್ತಾರಕ್ಕೆ ಚುನಾವಣೆ ಆದ್ರೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಪೆನ್ ಡ್ರೈವ್ ಎಲ್ಲಾ ಕಡೆ ಶೇರ್ ಮಾಡಿಬಿಟ್ಟಿದ್ರು. ಇದರಿಂದ prajwal revanna ಅವರಿಗೆ ಬರಬೇಕಾದಂತ ಓಟ್ಗಳು ಬರಲಿಲ್ಲ. ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಪೆನ್ ಡ್ರೈವ್ ಅಷ್ಟೇನು ಪ್ರಭಾವ ಬೀರದಿದ್ರು ಕೂಡ ನಾಯಕರ ಆಕ್ರೋಶ ಇತ್ತು, ಅಸಮಾಧಾನ ಇತ್ತು. prajwal revanna ಅವರು ಅಂತ ಅಂದ ತಕ್ಷಣ ಕೆಲವೊಂದಿಷ್ಟು ಮುಖಂಡರಿಗೆ, ಹಾಸನದ ಜೆ ಡಿ ಎಸ್ ಮುಖಂಡರಿಗೆ, ಬಿಜೆಪಿ ಮುಖಂಡರಿಗೆ ಆಗ ಬರ್ತಾನೆ ಇರಲಿಲ್ಲ. ಜೊತೆಗೆ ಪ್ರಜ್ವಲ್ ಅಹಂಕಾರ ದರ್ಪಕ್ಕೆ ಹಾಸನ ಜನ ಬೇಸತ್ತು ಹೋಗಿದ್ರು. ಕೈಗೆ ಸಿಗ್ತಾ ಇರಲಿಲ್ಲ ಸಂಸದ, ಎಲ್ಲಿ ಹೋಗ್ತಾ ಇದ್ರು ಏನೋ. ಯಾವಾಗ ಪೆನ್ ಡ್ರೈವ್ಗಳು ಹೊರಗೆ ಬಂದ್ವೋ ಆವಾಗಲೇ ಗೊತ್ತಾಗಿದ್ದು ಸಂಸದ prajwal revanna ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ. ಬಹಳ ಅಹಂಕಾರ ರೀ ಮನುಷ್ಯನಿಗೆ, ಸಿಕ್ಕಾಪಟ್ಟೆ ಅಹಂಕಾರ, ನಮ್ಮ ಕೈಗೆ ಸಿಗೋದಿಲ್ಲ ಅಂತ ಹೇಳಿ ಹಾಸನದ ಜನ ಕ್ಯಾಕರ್ಸ್ ಒಗಿತಾ ಇದ್ರು. ಅದೆಲ್ಲ ಬಿಟ್ಬಿಡೋಣ. ಇದ್ರ ಜೊತೆಗೆ ಅವರ ದರ್ಪಕ್ಕೆ ಹಾಸನದ ಜನ ಬಹಳ ಬೇಸತ್ತು ಹೋಗ್ಬಿಟ್ಟಿದ್ರು. ಹಾಗಾಗಿನೇ ಅವರ ಸೋಲ್ ಆಯಿತು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಶ್ರೇಯಸ್ ಪಟೇಲ್ ಪರ ಅವರ ತಾಯಿ ಕ್ಯಾಂಪೇನ್ ಮಾಡಿದ್ದು ಪ್ರಜ್ವಲ್ಗೆ ಎಫೆಕ್ಟ್ ಆಯ್ತು. ಶ್ರೇಯಸ್ ಪಟೇಲ್ ಅವರ ಪರವಾಗಿ ಶ್ರೇಯಸ್ ಪಟೇಲ್ ಅವರ ತಾಯಿ ಕ್ಯಾಂಪೇನ್ ಮಾಡ್ತಾರೆ ಬಹಿರಂಗವಾಗಿ ಬಂದು. ಆಗ ಹಾಸನದ ಜನ ಒಬ್ಬ ತಾಯಿ ಮತವನ್ನ ಕೇಳ್ಕೊಳ್ತಾ ಇದ್ದಾರೆ, ಹಾಗಾಗಿ ಶ್ರೇಯಸ್ ಪಟೇಲ್ ಅವರಿಗೆ ಮತವನ್ನ ಕೊಡೋಣ ಅಂತ ಹೇಳಿ ನಿರ್ಧಾರವನ್ನ ಮಾಡ್ತಾರೆ. ಇದು ಕೂಡ prajwal revanna ಅವರಿಗೆ ಎಫೆಕ್ಟ್ ಆಗುತ್ತೆ. ಇನ್ನು ಶ್ರೇಯಸ್ ಪಟೇಲ್ಗೆ ವಿಧಾನಸಭೆ ಸೋಲಿನ ಅನುಕಂಪ ಇರುತ್ತೆ, ತಂದೆ ಇಲ್ಲದ ಮಗ ಎಂಬ ಅನುಕಂಪವೂ ಕೂಡ ವರ್ಕ್ ಆಗುತ್ತೆ. ವಿಧಾನಸಭೆ ಚುನಾವಣೆಯಲ್ಲಿ ಶ್ರೇಯಸ್ ಪಟೇಲ್ ಸೋತು ಬಿಡ್ತಾರೆ, ಆ ಅನುಕಂಪ ಇರುತ್ತೆ. ಎಲ್ಲೋ ಒಂದ್ ಕಡೆ ಶ್ರೇಯಸ್ ಪಟೇಲ್ ಕಡಿಮೆ ಮತಗಳ ಅಂತರದಿಂದ ಸೋಲ್ತಾರೆ ಆ ಸಂದರ್ಭದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ. ಹಾಗಾಗಿ ಈ ಬಾರಿ ಲೋಕಸಭೆ ಚುನಾವಣೆಗೆ ನಿಂತಿದ್ದಾರೆ, ಗೆಲ್ಲಿಸ್ಬಿಡೋಣ ಅಂತ ಹೇಳಿ ಹಾಸನದ ಮಹಾಜನತೆ ನಿರ್ಧಾರವನ್ನ ಮಾಡ್ತಾರೆ. ಜೊತೆಗೆ ಪ್ರಜ್ವಲ್ ಅವರ ಈ ಕೆಟ್ಟ ವಿಡಿಯೋಗಳೇನು ಹೊರಬೀಳ್ತಾವಲ್ಲ ಅದನ್ನ ನೋಡಿ ಬಹಳ ಸಿಟ್ಟಿಗೆದ್ದು ಬಿಡ್ತಾರೆ ಹಾಸನದ ಜನ. ಇದೆಲ್ಲವೂ ಸೇರಿ ಓಟ್ ಆಗಿ ಕನ್ವರ್ಟ್ ಆಗಿದ್ದು ಶ್ರೇಯಸ್ ಪಟೇಲ್ ಅವರಿಗೆ. ಹಾಗಾಗಿ ಶ್ರೇಯಸ್ ಪಟೇಲ್ ಗೆದ್ದು ಬೀಗಿದ್ದಾರೆ. ಹಾಸನ ಏನೇ ಇದ್ರೂ ಅದು ಜೆ ಡಿ ಎಸ್ನ ಭದ್ರಕೋಟೆ ಅಂತ ಏನ್ ಕರಿತಾ ಇದ್ರಲ್ಲ, ಆ ಭದ್ರಕೋಟೆಯನ್ನ ವಶಪಡಿಸಿಕೊಳ್ಳುವಲ್ಲಿ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ ಯಶಸ್ವಿಯಾಗಿದೆ.